ವಾಲ್ಮೀಕಿ ನಿಗಮದಲ್ಲಾದಂತಹ ಹಗರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಈಗ ಎಂಟ್ರಿ ಕೊಟ್ಟಿದ್ದು ಶೋಧ ಕಾರ್ಯಕ್ಕೆ ಮುಂದಾಗಿದೆ. ಈ ಸಂದರ್ಭದಲ್ಲಿ ಕೇವಲ ನಾಗೇಂದ್ರ, ಮಾಜಿ ಸಚಿವ ನಾಗೇಂದ್ರ ಅವರಿಗಷ್ಟೇ ಅಲ್ಲ, ಅವರ ಆಪ್ತರಿಗೂ ಕೂಡ ಈಗ ಟೆನ್ಷನ್ ಶುರುವಾಗಿದೆ. ಯಾಕಂದ್ರೆ ವಿಚಾರಣೆ ಕರೆದಿದ್ರು ವಿಚಾರಣೆಗೆ ಬಂದಿಲ್ಲ. ಈಗ ನಾಗೇಂದ್ರ ಆಪ್ತರಿಗೂ ಸಂಕಷ್ಟ. ಬಳ್ಳಾರಿಯಲ್ಲಿ ನಾಲ್ವರು ನಾಗೇಂದ್ರ ಆಪ್ತರಿಗೆ ವಿಚಾರಣೆಗೆ ಬರೋದಕ್ಕೆ ತಿಳಿಸಿದ್ರು. ಅಲ್ಲಿ ಫಿನಾನ್ಷಿಯಲ್ ಟ್ರಾನ್ಸಾಕ್ಷನ್ ಆಗಿದೆ ಅನ್ನುವಂತಹ ಕಾರಣಕ್ಕಾಗಿ ಅವರಿಗೆ ವಿಚಾರಣೆಗೆ ಬರುವಂತೆ ತಿಳಿಸಿದ್ರು, ಬಂದಿಲ್ಲ. ಈಗ ನಾಲ್ವರು ನಾಗೇಂದ್ರ ಆಪ್ತರಿಗೆ ನೋಟಿಸ್ ಕೊಟ್ಟಿದೆ ಇಡಿ. ನಾಗೇಂದ್ರ ಆಪ್ತರಾದಂತಹ ಚೇತನ್, ನಾಗರಾಜ್ ವಿಚಾರಣೆ ನಡೆಸಿದೆ ಇಡಿ. ಆಪ್ತ ಸಹಾಯಕ ವಿಜಯ್ ಕುಮಾರ್ ಸೇರಿ ನಾಲ್ವರಿಗೆ ನೋಟಿಸ್. ಬೆಂಗಳೂರಿನ ನಿವಾಸದಲ್ಲಿ, ನಾಗೇಂದ್ರ ಅವರ ನಿವಾಸದಲ್ಲಿ ಒಂದು ಕಡೆ ಶೋಧ ನಡೀತಾ ಇದೆ, ಮತ್ತೊಂದೆಡೆ ಬಳ್ಳಾರಿಯಲ್ಲೂ ಕೂಡ ಶೋಧವನ್ನ ನಡೆಸಲಾಗ್ತಾ ಇದೆ. ಜೊತೆಗೆ ಇಲ್ಲಿ ಹವಾಲಾ ಹಗರಣ ಆಗಿದೆ. ಅಕ್ರಮವಾಗಿ ಹಣ ವರ್ಗಾವಣೆಯಾಗಿ ಅದು ವಾಪಸ್ ಬಂದದ್ದು ಹವಾಲಾ ರೂಪದಲ್ಲಿ ಎನ್ನುವಂತಹ ಅನುಮಾನದ ಹಿನ್ನೆಲೆ ಇಡಿ ಎಂಟ್ರಿ ಕೊಟ್ಟು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದು, ಸಾಕಷ್ಟು ದಾಖಲೆ ರಹಿತ ಟ್ರಾನ್ಸಾಕ್ಷನ್ ಆಗಿವೆ. ಆ ಟ್ರಾನ್ಸಾಕ್ಷನ್ಗೆ ಸಂಬಂಧಪಟ್ಟಂತೆ ನಾಗೇಂದ್ರ ಆಪ್ತರಿಗೆ ಈಗ ವಿಚಾರಣೆಯನ್ನ ನಡೆಸೋದಕ್ಕೆ ನೋಟಿಸ್ ಕೂಡ ಇಡಿ ಕೊಟ್ಟಂತಹ ಹಿನ್ನೆಲೆಯಲ್ಲಿ ನಾಗೇಂದ್ರ ಅಷ್ಟೇ ಅಲ್ಲ, ಅವರ ಆಪ್ತರಿಗೂ ಈಗ ಸಂಕಷ್ಟ ಕಾದಿದೆ. ಇಡಿ ಇಕ್ಕಳದಲ್ಲಿ ಸಿಲುಕೊಂಡಿದ್ದಾರೆ. ನಿಗಮದ ಹಣದ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಎನ್ನುವ ಆರೋಪ ಎದುರಿಸ್ತಾ ಇರುವಂತಹ ಎಲ್ಲರೂ ಕೂಡ. ಬಳ್ಳಾರಿಯ ಚಿತ್ರಣ ಪಡೆಯೋಣ. ನಮ್ಮ ಪ್ರತಿನಿಧಿ ನರಸಿಂಹಮೂರ್ತಿ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ನರಸಿಂಹಮೂರ್ತಿ, ನಿನ್ನೆ ಒಟ್ಟು ಹದಿನೆಂಟರಿಂದ ಹತ್ತೊಂಬತ್ತು ಕಡೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿ ರಾಜ್ಯಾದ್ಯಂತ ಶೋಧ ಕಾರ್ಯ ನಡೆಸ್ತಾ ಇದ್ದಾರೆ. ಅದರಲ್ಲೂ ಪ್ರಮುಖವಾಗಿ ನಾಗೇಂದ್ರ ಅವರ ಬಳ್ಳಾರಿಯ ಆಫೀಸ್ ಕಮ್ ನಿವಾಸ ಏನಿದೆ ಅಲ್ಲಿ ಶೋಧ ಏನ್ ನಡೀತು, ಏನೇನು ಅಲ್ಲಿ ದಾಖಲೆಗಳು ಪತ್ತೆಯಾಗಿವೆ, ಜೊತೆಗೆ ನಾಗೇಂದ್ರ ಆಪ್ತರಿಗೆ ಯಾವ ರೀತಿಯಲ್ಲಿ ಸಂಕಷ್ಟ ಕಾದಿದೆ?
ಆ ಪ್ರತಿಮಾ, ಈಗಾಗಲೇ ಹೇಳಿದಂತೆ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಕ್ರಮ ಹಣ ವರ್ಗಾವಣೆ ಸಂಬಂಧಪಟ್ಟಂತೆ ನಿನ್ನೆ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಏಳುವರೆ ತನಕ ಕೂಡ ಬಳ್ಳಾರಿಯ ನೆಹರು ಕಾಲೋನಿಯಲ್ಲಿರ್ತಕ್ಕಂಥ ನಾಗೇಂದ್ರ ಅವರ ನಿವಾಸ ಮತ್ತು ಅವರ ಮನೆ ಪಕ್ಕದಲ್ಲಿರ್ತಕ್ಕಂಥ ಹೋಮ್ ಕಚೇರಿಯನ್ನು ಕೂಡ ಏನು ಆ ಇಡಿ ಅಧಿಕಾರಿಗಳು ಸಂಪೂರ್ಣವಾಗಿ ಜಾಲಾಡಿದ್ರಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳಬಹುದಾಗಿದೆ. ಯಾಕಂದ್ರೆ ಆರಂಭದಲ್ಲಿ ಬೆಳಗ್ಗೆ ಏಳು ಗಂಟೆಗೆ ಬಂದಾಗ ಸರ್ಕಾರಿ ಪಿ ಆಗಿರ್ತಕ್ಕಂಥ ಚೇತನ್ ಅವ್ರನ್ನ ಮನೆಗೆ ಕರೆಸ್ಕೊಂಡಂತ ಇಡಿ ಅಧಿಕಾರಿಗಳು ಮಧ್ಯಾಹ್ನದವರೆಗೂ ಒಂದು ಎನ್ಕ್ವೈರಿ ಮಾಡ್ತಾರೆ. ತದನಂತರ ಮಾಧ್ಯಮ ಸಲಹೆಗಾರಾಗಿರ್ತಕ್ಕಂಥ ನಾಗರಾಜ್ ಅವರನ್ನು ಕೂಡ ಕರೆಸ್ಕೊಂಡು ಸಂಜೆ ಏಳು ಗಂಟೆವರೆಗೂ ಕೂಡ ವಿಚಾರಣೆ ಮಾಡ್ತಾರೆ. ಅದರಲ್ಲಿ ಆ ಆಪ್ತ ಸಹಾಯಕ ಅಂದ್ರೆ ಖಾಸಗಿ ಆಪ್ತ ಸಹಾಯಕ ವಿಜಯ್ ಕುಮಾರ್ ಅಂತ ಹೇಳಿರ್ತಾರೆ, ಅವರು ಸೇರಿದಂತೆ ಇನ್ನೂ ನಾಲ್ವರನ್ನು ಆ ಕರೆಯೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಅವ್ರು ಯಾರು ಕೂಡ ಸಿಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲರಿಗೂ ನೋಟಿಸ್ ಅನ್ನು ನೀಡುವ ಮೂಲಕ ಏನು ಬೆಂಗಳೂರಿನ ಕಚೇರಿಗೆ ಬಂದು ನೀವು ವಿಚಾರಣೆಗೆ ಹಾಜರಾಗಿ ಅನ್ನೋಂಥ ಮಾಹಿತಿಯನ್ನು ಕೂಡ ಇಡಿ ಅಧಿಕಾರಿಗಳು ಕೊಟ್ಟಿರ್ತಾರೆ. ಇನ್ನು ಒಂದ ಹಂತದಲ್ಲಿ ಹೇಳೋದಾದ್ರೆ ಬೆಳಗ್ಗೆ ಆ ಏಳರಿಂದ ಸಂಜೆ ಏಳರವರೆಗೂ ಏನು ಆ ತಪಾಸಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಸಾಕಷ್ಟು ಮಹತ್ವದ ದಾಖಲೆಗಳು ಸಿಕ್ಕಿದ್ದಾವೆ. ಅದೆಲ್ಲವನ್ನು ಕೂಡ ಪರಿಶೀಲನೆ ಮಾಡೋದಕ್ಕೆ ಅಂದ್ರೆ ಆ ಬೆಂಗಳೂರಿನಲ್ಲಿ ನಾಗೇಂದ್ರ ಅವರು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವ್ರಿಗೆ ಆ ತೋರಿಸ್ಕೊಂಡು ಇದರ ಸತ್ಯಾಸತ್ಯ ಇದೀಗ ಕೇವಲ ಅವರ ಆಪ್ತ ಸಹಾಯಕರು ಆಪ್ತ ಮೂಲಗಳಿಂದ ಒಂದಷ್ಟು ಮಾಹಿತಿಯನ್ನು ಆ ಪಡೆದಿದ್ದಾಯ್ತು. ಆದ್ರೆ ಆ ದಾಖಲೆಗಳಿಗೆ ಸಂಬಂಧಪಟ್ಟಂತೆ ಅವೆಲ್ಲವನ್ನು ಕೂಡ ಮಾಜಿ ಸಚಿವ ನಾಗೇಂದ್ರ ಅವರಿಗೆ ತೋರಿಸುವ ಮೂಲಕ ಇದು ಯಾವಾಗ ಸಂಬಂಧಪಟ್ಟದ್ದು, ಇದು ಯಾವಾಗ ಖರೀದಿ ಆಯಿತು, ಒಂದಷ್ಟು ಆಸ್ತಿ ಆಸ್ತಿ ಪ್ರಮಾಣಗಳನ್ನು ಖರೀದಿ ಮಾಡಿದೆ ಅಂತ ಹೇಳಲಾಗ್ತಿದೆ. ಅದೆಲ್ಲವನ್ನು ಕೂಡ ಈ ಹಗರಣ ಆದ್ಮೇಲೆ ಖರೀದಿ ಆಗಿತ್ತಾ ಅಥವಾ ಅದಕ್ಕಿಂತ ಮುಂಚೆ ಖರೀದಿಯಾಗಿ ಆ ಈ ಪ್ರಸ್ತುತ ದಿನಗಳಲ್ಲಿ ಏನಾದರೂ ಅದನ್ನ ರಿಜಿಸ್ಟ್ರೇಷನ್ ಮಾಡಲಾಗಿತ್ತ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಇನ್ನು ಕಳೆದ ಒಂದು ಒಂದೂವರೆ ತಿಂಗಳಿಂದ ಈ ಹಗರಣ ಯಾವಾಗ ಬಯಲಿಗೆ ಬಂತು ಆವಾಗಲಿಂದನೂ ಕೂಡ ಆ ಏನು ಮಾಜಿ ಸಚಿವ ನಾಗೇಂದ್ರ ಅವರು ಇದು ಯಾವುದಕ್ಕೂ ಕೂಡ ನನಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ, ಇದರ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಆ ನೆಕ್ಕಂಟಿ ನಾಗರಾಜ್ ಆಗಿರ್ಬೋದು ಅಥವಾ ಎಂ ಡಿ ಪದ್ಮನಾಭ ಅವರಾಗಿರ್ಬೋದು ಅಥವಾ ಆ ಹೈದರಾಬಾದ್ ಮೂಲದ ಸತ್ಯನಾರಾಯಣ ವರ್ಮ ಇವರೆಲ್ಲರೂ ಸೇರಿ ಮಾಡಿರ್ತಕ್ಕಂಥ ಹಗರಣ ಇದಾಗಿದೆ. ಈ ಹಗರಣಕ್ಕೂ ನನಗೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲವೇ ಇಲ್ಲ ಅನ್ನೋಂಥ ಮಾತನ್ನು ಹೇಳ್ತಿದ್ರು. ಯಾವಾಗ ಆ ಮೊನ್ನೆ ಎಸ್ ಐ ಟಿ ಅಧಿಕಾರಿಗಳು ನೇರವಾಗಿ ಆ ಏನು ಮಾಜಿ ಸಚಿವ ನಾಗೇಂದ್ರ ಅವರಿಗೆ ಒಂದು ನೋಟಿಸ್ ಕೊಡ್ತಾರೆ, ಅಲ್ಲಿಂದ ಆ ಇವರ ಒಂದಷ್ಟು ಡೌನ್ ಫಾಲ್ ಸ್ಟಾರ್ಟ್ ಆಯ್ತು ಅಂತ ಕೂಡ ಇಲ್ಲಿ ಹೇಳ್ಬೋದಾಗಿದೆ. ಯಾಕಂದ್ರೆ ಈವರೆಗೂ ಕೂಡ ನನಗೂ ಪ್ರಕರಣಕ್ಕೂ ಸಂಬಂಧ ಇಲ್ಲ ಅಂತ ಇರ್ತಕ್ಕಂಥವ್ರನ್ನ ನೇರವಾಗಿ ನೋಟಿಸ್ ನೀಡಿ ಏನು ವಿಚಾರಣೆ ಕರೀತಾರೆ.
Okay
ಅವತ್ತು ಕೂಡ ಸುದೀರ್ಘವಾಗಿ ಎಂಟು ಗಂಟೆಗಳ ಕಾಲ ಏನು ಮಾಜಿ ಸಚಿವ ನಾಗೇಂದ್ರ ಮತ್ತು ಶಾಸಕ ದದ್ದಲ್ ಅವರ ವಿಚಾರಣೆ ನಡೀತದೆ.
ಎಸ್
ಆ ಸಂದರ್ಭದಲ್ಲಿ ಒಂದಷ್ಟು ಮಾಹಿತಿ ಸಿಕ್ಕಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇದ್ರು ಕೂಡ ಎಲ್ಲೋ ಒಂದ್ ಕಡೆ ನಾಗೇಂದ್ರ ಅವರು ಏನು ತನಿಖೆಗೆ ಸ್ಪಂದಿಸ್ತಾ ಇಲ್ಲ ಅನ್ನೋಂಥ ಒಂದು ಒಳ ಮಾಹಿತಿ ಬರ್ತಾ ಇದೆ. ಅದು ಎಷ್ಟು ಮಟ್ಟಿಗೆ ಆ ಸತ್ಯ ಎಂಬುದನ್ನು ಕೂಡ ನಾವು ಪರಾಮರ್ಶೆ ಮಾಡೋಕ್ಕಾಗಿದೆ. ಇದೆಲ್ಲವನ್ನು ಹೊರತುಪಡಿಸಿದ್ರೆ ಆ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರಿಗೆ ಯಾರೆಲ್ಲ ಆಪ್ತರಿದ್ರು ಅಥವಾ ದದ್ದಲ್ ಅವರಿಗೆ ಯಾರೆಲ್ಲ ಆಪ್ತರಿದ್ರು ಅವರೆಲ್ಲರೂ ಕೂಡ ವಿಚಾರಣೆಗೆ ಒಳಪಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ.
right
ಅದರಲ್ಲೂ ಪ್ರಮುಖವಾಗಿ ಕಳೆದ ಎರಡು ತಿಂಗಳಂದ್ರೆ ಎರಡರಿಂದ ಮೂರು ತಿಂಗಳಲ್ಲಿ ಚುನಾವಣೆ ಮುಂಚೆ ಆಗಿರ್ಬೋದು ಅಥವಾ Lok Sabha ಚುನಾವಣೆ ನಂತರದಲ್ಲಿ ಯಾರೆಲ್ಲರೂ ಹಣ ಟ್ರಾನ್ಸಾಕ್ಷನ್ ಆಗಿದೆ ಅವರೆಲ್ಲರೂ ಕೂಡ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೀತಕ್ಕಂಥ ಸಾಧ್ಯತೆ ಹೆಚ್ಚಾಗಿದೆ.
okay.
ಪ್ರತಿಮಾ.
ಓಕೆ ನರಸಿಂಹಮೂರ್ತಿ, ಇನ್ನು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.